ನಮಸ್ಕಾರ ವೀಕ್ಷಕರೇ, ಇಂದಿನ ವಿಡಿಯೋದಲ್ಲಿ ನಾವು ಕಲಿ ಕನ್ನಡ ಮೂರನೇ ತರಗತಿಯ ಕಲಿ ಕನ್ನಡ ಭಾಗ ಎರಡು ಪಠ್ಯಪುಸ್ತಕದ ಮಸಾಲೆ ದೋಸೆ ಎಂಬ ಪದ್ಯದ ಅಭ್ಯಾಸ ಚಟುವಟಿಕೆ ಹಾಗೆಯೇ ಪ್ರಶ್ನೋತ್ತರಗಳ ಬಗ್ಗೆ ತಿಳಿದುಕೊಳ್ಳೋಣ. ಮಸಾಲೆ ದೋಸೆ, ಇದು ಮಸಾಲೆ ದೋಸೆಯ ಬಗ್ಗೆ ಇರುವಂತಹ ಒಂದು ಮಕ್ಕಳ ಪದ್ಯ. ಇದನ್ನು ಬರೆದವರು ಟಿ ಎಸ್ ನಾಗರಾಜ ಶೆಟ್ಟಿ. ಮೊದಲನೇದಾಗಿ ನಾವು ಇಲ್ಲಿರುವಂತಹ ಅಭ್ಯಾಸ ಚಟುವಟಿಕೆಯಲ್ಲಿ ಬಂದಿರುವಂತಹ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ ಅನ್ನುವಂಥ ಚಟುವಟಿಕೆಯನ್ನು ನಾವು ಇವತ್ತು ಬಿಡಿಸೋಣ. ಪ್ರಶ್ನೆಗಳಿಗೆ ಉತ್ತರಗಳನ್ನು ನಾನು ಇಲ್ಲಿ ಬರೆದಿದ್ದೇನೆ ನೋಡಿ. ಮೊದಲನೆಯ ಪ್ರಶ್ನೆ, ದೋಸೆ ಚುಯ್ ಚುಯ್ ಎಂದು ಯಾವುದರ ಮೇಲೆ ಸದ್ದು ಮಾಡುತ್ತದೆ? ದೋಸೆ ಚುಯ್ ಚುಯ್ ಎಂದು ಯಾವುದರ ಮೇಲೆ ಸದ್ದು ಮಾಡುತ್ತದೆ? ಇದಕ್ಕೆ ಉತ್ತರ, ದೋಸೆ ಚುಯ್ ಚುಯ್ ಎಂದು ಹೆಂಚಿನ ಮೇಲೆ ಸದ್ದು ಮಾಡುತ್ತದೆ. ದೋಸೆ ಚುಯ್ ಚುಯ್ ಎಂದು ಹೆಂಚಿನ ಮೇಲೆ ಸದ್ದು ಮಾಡುತ್ತದೆ. ಎರಡನೇ ಪ್ರಶ್ನೆ, ಅಮ್ಮ ಯಾವ ದೋಸೆ ಹುಯ್ಯುವಳು? ಅಮ್ಮ ಹೂವಿನ ದೋಸೆ ಹುಯ್ಯುವಳು. ಅಮ್ಮ ಹೂವಿನ ದೋಸೆ ಹುಯ್ಯುವಳು. ಮೂರನೇ ಪ್ರಶ್ನೆ, ಕರ್ರನೆಯ ಹೆಂಚಿನಲ್ಲಿ ಎಂತಹ ದೋಸೆ ಸಿದ್ಧವಾಗುತ್ತದೆ? ಕರ್ರನೆಯ ಹೆಂಚಿನಲ್ಲಿ ಎಂತಹ ದೋಸೆ ಸಿದ್ಧವಾಗುತ್ತದೆ? ಉತ್ತರ, ಕರ್ರನೆಯ ಹೆಂಚಿನಲ್ಲಿ ಬೆಳ್ಳಿಯ ದೋಸೆ ಸಿದ್ಧವಾಗುತ್ತದೆ. ಕರ್ರನೆಯ ಹೆಂಚಿನಲ್ಲಿ ಬೆಳ್ಳಿಯ ದೋಸೆ ಸಿದ್ಧವಾಗುತ್ತದೆ. ಮುಂದಿನ ಪ್ರಶ್ನೆ, ದೋಸೆ ಕರಗದೆ ಕಾಡುವುದು ಯಾವಾಗ? ಉತ್ತರ, ಹೊಟ್ಟೆ ಮೀರಿ ಬಕ್ಕ ಬಕ್ಕ ತಿಂದಾಗ ದೋಸೆ ಕರಗದೆ ಕಾಡುವುದು. ಹೊಟ್ಟೆ ಮೀರಿ ಬಕ್ಕ ಬಕ್ಕ ತಿಂದಾಗ ದೋಸೆ ಕರಗದೆ ಕಾಡುವುದು. ಇನ್ನು ಖಾಲಿ ಬಿಟ್ಟಿರುವ ಸ್ಥಳಗಳನ್ನು ಸೂಕ್ತ ಪದಗಳಿಂದ ಆರಿಸಿ ತುಂಬಿರಿ ಅಂತ ಇದೆ. ಇದರಲ್ಲಿ ಮೊದಲನೇ ಪ್ರಶ್ನೆ, ಹಿಟ್ಟನ್ನು ಸೌಟಲ್ಲಿ ಡ್ಯಾಶ್ ಹೊಯ್ಯಲು. ಉತ್ತರ, ಇಲ್ಲಿ ನಾಲ್ಕು ನಮಗೆ ಆಯ್ಕೆಗಳನ್ನು ನೀಡಿದ್ದಾರೆ. ಅದರಲ್ಲಿ ಸರಿಯಾದ ಉತ್ತರ ಹಿಟ್ಟನ್ನು ಸೌಟಲ್ಲಿ ಸರ್ರನೆ ಹೊಯ್ಯಲು. ಸರ್ರನೆ ಸರಿಯಾದ ಉತ್ತರ. ಎರಡನೇ ಪ್ರಶ್ನೆ, ಮೇಲೊಂದಿಷ್ಟು ಡ್ಯಾಶ್ ಪೂಸೆ. ಮೇಲೊಂದಿಷ್ಟು ಬೆಣ್ಣೆಯ ಪೂಸೆ. ಮೆಲ್ಲ ಮೆಲ್ಲುವ ಡ್ಯಾಶ್ ದೋಸೆ. ಮೆಲ್ಲನೆ ಮೆಲ್ಲುವ ದುಂಡನೆಯ ದೋಸೆ. ಡ್ಯಾಶ್ ತೀರದ ಪುಷ್ಟಿಯ ದೋಸೆ. ಇದಕ್ಕೆ ಉತ್ತರ ಇಷ್ಟ. ಇಷ್ಟ ತೀರದ ಪುಷ್ಟಿಯ ದೋಸೆ.
ಇನ್ನು ಕೆಳಗಿನ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬಳಸಿ ವಾಕ್ಯ ರಚನೆ ಮಾಡಿರಿ ಅಂತ ಇದೆ. ಪದಗಳನ್ನ ಸ್ವಂತ ವಾಕ್ಯದಲ್ಲಿ ನಾವು ಬರೀಬೇಕು. ಮೊದಲನೇ ಪದ ಕೊಟ್ಟಿರೋದು ಅವರು ಶಬ್ದ ಪರಿಮಳ. ಪರಿಮಳನ ಉಪಯೋಗಿಸ್ಕೊಂಡು ಸ್ವಂತ ವಾಕ್ಯ. ಸಂಪಿಗೆ ಹೂವು ತುಂಬ ಪರಿಮಳ ಬೀರುತ್ತದೆ. ಸಂಪಿಗೆ ಹೂವು ತುಂಬ ಪರಿಮಳ ಬೀರುತ್ತದೆ. ಮುಂದಿನ ಪದ ಅಚ್ಚುಮೆಚ್ಚು. ಗುಲಾಬ್ ಜಾಮೂನ್ ಎಂದರೆ ನನಗೆ ಅಚ್ಚುಮೆಚ್ಚು. ಗುಲಾಬ್ ಜಾಮೂನ್ ಎಂದರೆ ನನಗೆ ಅಚ್ಚುಮೆಚ್ಚು. ಇನ್ನು ಭಾಷಾ ಚಟುವಟಿಕೆ. ಕೆಳಗಿನ ಪದಗಳಿಗೆ ನಕಾರಾತ್ಮಕ ರೂಪ ಕೊಡಿರಿ ಅಂತ ಇದೆ. ಅಂದರೆ ನಕಾರಾತ್ಮಕವಾಗಿ ನಾವು ಬರೀಬೇಕು. ಕುಣಿಯಿತು, ಕುಣಿಯಲಿಲ್ಲ. ಮಾದರಿ ನೋಡಿ, ಅರಗಿತು, ಅರಗಲಿಲ್ಲ. ಕುಣಿಯಿತು, ಕುಣಿಯಲಿಲ್ಲ. ಮಿರುಗಿತು, ಮಿರುಗಲಿಲ್ಲ. ಸೂಸಿತು, ಸೂಸಲಿಲ್ಲ. ತಿಂದರು, ತಿನ್ನಲಿಲ್ಲ. ಇವುಗಳಿಗೆ ನಾವು ನಕಾರಾತ್ಮಕ ರೂಪ ಅಂಥೇಳಿ ಕರಿತೀವಿ. ಇನ್ನು ಮುಂದಿನ ಚಟುವಟಿಕೆ, ಮಾದರಿಯಂತೆ ಕೆಳಗಿನ ಪದಗಳಿಗೆ ಇರುವ ಭಿನ್ನ ಅರ್ಥಗಳನ್ನು ಬರೆಯಿರಿ ಅಂತ ಇದೆ. ಅಂದರೆ ಒಂದೇ ಪದಕ್ಕೆ ಬೇರೆ ಬೇರೆ ಅರ್ಥ ಇರುತ್ತದೆ. ನೋಡಿ, ಮಾದರಿ ಕಳೆ, ಕಳೆಯ ಅರ್ಥ ಕಾಂತಿ, ಹಾಗೆಯೇ ಕಸ. ಇನ್ನು ಅವರು ಕೊಟ್ಟಿರುವಂಥ ಮೊದಲನೇ ಪದ ಕುಣಿ. ಕುಣಿ ಇದರ ಅರ್ಥ ನೃತ್ಯವೂ ಆಗುತ್ತದೆ, ಹಾಗೆಯೇ ಗುಂಡಿ. ಅರಗು, ಅರಗು ಅಂದರೆ ಇದು ಒಂದು ರೀತಿಯ ದ್ರವ್ಯವೂ ಹೌದು, ಹಾಗೆಯೇ ಜೀರ್ಣ ಆಗೋದು. ಇನ್ನು ಕಾಡು, ಕಾಡು ಪೀಡಿಸು, ಹಾಗೆಯೇ ಅರಣ್ಯ, ಅರಣ್ಯ, ವನ, ಫಾರೆಸ್ಟ್. ಇನ್ನು ಮಾದರಿಯಂತೆ ಕೆಳಗಿನ ಪದಗಳ ಅರ್ಥ ವ್ಯತ್ಯಾಸ ಗುರುತಿಸಿರಿ ಅಂತ ಇದೆ. ನೋಡಿ, ಮಾದರಿ ಕೊಡು, ನೀಡು, ಕೋಡು, ಕೊಂಬು. ನೋಡಿ, ಒಂದು ದೀರ್ಘ ಬಂದ ತಕ್ಷಣ ಅದರ ಅರ್ಥ ಬೇರೆ ಬೇರೆ ಆಗುತ್ತೆ. ನೋಡಿ, ಬಿಸಿ, ಬಿಸಿ ಅಂತಂದರೆ ಇದು ಕಾವು. ಬೀಸಿ, ಬೀಸಿ ಅಂತಂದರೆ ಬಿಸಾಕು ಅಥವಾ ಗಾಳಿ ಬೀಸಿತು ಅಂತ ಕರಿತೀವಿ ನೋಡಿ, ಆ ರೀತಿ. ಹಂಚು, ಹಂಚು ಅಂದರೆ ವಿತರಿಸು, ವಿತರಣೆ ಮಾಡೋದು. ಹೆಂಚು, ಹೆಂಚು ಅಂದರೆ ನೋಡಿ ತವೆ, ಕಾವಲಿ, ನಾವು ದೋಸೆ, ಚಪಾತಿ ಎಲ್ಲ ಮಾಡ್ತೀವಲ್ಲ ಅದು. ಇನ್ನು ಮಿರುಗು, ಮಿರುಗು ಅಂದರೆ ಹೊಳೆಯುವುದು. ಅದನ್ನೇ ಅಕ್ಷರ ಮ ಮಾಡಿಬಿಟ್ರೆ ಮರಗು, ಅನುಕಂಪ. ನೋಡಿ, ಮರಗು, ಅನುಕಂಪ. ಇನ್ನು ಮುಂದಿನ ಚಟುವಟಿಕೆ, ಮಾದರಿಯಂತೆ ಬಿಡಿ ಅಕ್ಷರಗಳನ್ನು ಅರ್ಥವತ್ತಾಗಿ ಜೋಡಿಸಿ ಬರೆಯಿರಿ ಅಂತ ಇದೆ. ಮಾದರಿ ಸಿ, ಸೆ, ಬಿ, ದೋ ಅಂತ ಇದೆ. ಅದನ್ನು ನಾವು ಸರಿಯಾಗಿ, ಅಂದರೆ ಇಂಗ್ಲೀಷ್ನಲ್ಲಿ ಇರುತ್ತೆ ನೋಡಿ ಜಂಬಲ್ ಲೆಟರ್ಸ್ ಅಂತ, ಆ ರೀತಿ ಕನ್ನಡದಲ್ಲಿ ಇದು. ಅದನ್ನು ನಾವು ಸರಿಯಾಗಿ ಮಾಡಿದರೆ ಬಿಸಿ ದೋಸೆ. ನೆಕ್ಸ್ಟ್ ಇದು ತಂಗಾಳಿ ಅಂದರೆ ತಂಪಾದ ಗಾಳಿ.
ಬಿಸಿ ನೀರು, ಸಿಹಿ ಜೇನು, ಹೊಸ ವರ್ಷ. ಮುಂದೆ ಹಾಗೆಯೇ ಕೊನೆಯ ಚಟುವಟಿಕೆ, ಕೊಟ್ಟಿರುವ ಸುಳಿವುಗಳನ್ನು ಆಧರಿಸಿ ಆವರಣದಲ್ಲಿರುವ ಪದಗಳನ್ನು ಆಯ್ದು ಪದಬಂಧ ಪೂರ್ಣಗೊಳಿಸಿರಿ ಅಂತ ಇದೆ. ಇಲ್ಲಿ ಒಂದು ಪದಬಂಧ ಇದೆ, ಅದಕ್ಕೆ ಸುಳಿವುಗಳನ್ನು ನಮಗೆ ಮುಂದಿನ ಪುಟದಲ್ಲಿ ನೀಡಿದ್ದಾರೆ. ಎಡದಿಂದ ಬಲಕ್ಕೆ ಹಾಗೆಯೇ ಮೇಲಿನಿಂದ ಕೆಳಕ್ಕೆ. ಮೊದಲನೇದು ನೋಡಿ, ಪುಷ್ಪದ ಇನ್ನೊಂದು ಹೆಸರು. ಇದಕ್ಕೆ ಉತ್ತರ ಸುಮ. ಪುಷ್ಪದ ಇನ್ನೊಂದು ಹೆಸರು ಸುಮ. ಇನ್ನು ಮೂರನೇ ನಂಬರ್ನಲ್ಲಿ ಸಾಮಾನ್ಯ ರಜಾ ದಿನ. ಸಾಮಾನ್ಯವಾಗಿ ಎಲ್ಲರಿಗೂ ರಜಾ ದಿನ ಯಾವ ದಿನ ಇರುತ್ತೆ? ರವಿವಾರ. ಸಾಮಾನ್ಯವಾಗಿ ರವಿವಾರ ರಜೆ ಇರುತ್ತೆ. ನೋಡಿ, ಏಳನೇ ಸಂಖ್ಯೆ, ಬಾಣದ ಹೆಸರು ಗೊತ್ತಾ? ಬಾಣಕ್ಕಿರುವಂಥ ಇನ್ನೊಂದು ಹೆಸರು. ಉತ್ತರ ಶರ. ಎಂಟನೇ ಸಂಖ್ಯೆ, ಕಾಶ್ಮೀರದ ಜನಪ್ರಿಯ ಹಣ್ಣು. ಕಾಶ್ಮೀರದಲ್ಲಿರುವಂಥ ಜನಪ್ರಿಯ ಹಣ್ಣು ಸೇಬು ಹಣ್ಣು. ನೋಡಿ, ಸೇಬು, ಸೇಬು ಹಣ್ಣು. ತಾಯಿಯ ಮನೆ ಇದು. ನೋಡಿ, ತಾಯಿಯ ಮನೆಗೆ ನಾವೇನಂತ ಕರಿತೀವಿ? ತವರು. ಇಲ್ಲಿ ಆಲ್ರೆಡಿ ನಮಗೆ ಆಯ್ಕೆಗಳನ್ನು ಕೂಡ ಕೊಟ್ಟಿದ್ದಾರೆ, ತವರು. ನೋಡಿ, ಇಲ್ಲಿ ಬರಿಬೇಕು ಒಂಬತ್ತನೇ ಸಂಖ್ಯೆ ತವರು. ಇನ್ನು ನಾವು ಮೇಲಿನಿಂದ ಕೆಳಕ್ಕೆ ನೋಡೋಣ. ಗಿಡವಲ್ಲದ್ದು. ಗಿಡವಲ್ಲದ್ದು ಅಂದರೆ ಇದು ಮರ. ಮರ. ಈ ದೇಶದಲ್ಲಿ ಇಲ್ಲದಿದ್ದರೆ, ನಾವು ಈ ದೇಶದಲ್ಲಿ ಇಲ್ಲದಿದ್ದರೆ ಅದು ನಮಗೆ ವಿದೇಶ. ನೋಡಿ, ವಿದೇಶ. ಗಾಯವಾದರೆ ಸುರಿಯುತ್ತದೆ. ಗಾಯವಾದಾಗ ನಮಗೆ ಏನು ಬರುತ್ತದೆ? ರಕ್ತ. ಗಾಯವಾದಾಗ ರಕ್ತ ಸುರಿಯುತ್ತದೆ. ಗಾಂಧೀಜಿಯವರನ್ನು ದೇಶ ಗುರುತಿಸಿದ್ದು ಹೀಗೆ. ಇದಕ್ಕೆ ಉತ್ತರ ರಾಷ್ಟ್ರಪಿತ. ಗಾಂಧೀಜಿಯವರನ್ನು ದೇಶ ರಾಷ್ಟ್ರಪಿತ ಎಂದೇಳಿ ಗುರುತಿಸಿದೆ. ಇದಿಷ್ಟು ಮಸಾಲೆ ದೋಸೆ ಪದ್ಯದ ಅಭ್ಯಾಸ ಚಟುವಟಿಕೆ. ಈ ವಿಡಿಯೋ ತಮಗೆ ಇಷ್ಟ ಆಗಿದರೆ ದಯವಿಟ್ಟು ಶೇರ್ ಮಾಡಲು ಹಾಗೆಯೇ ಲೈಕ್ ಮಾಡಲು ಮರಿಬೇಡಿ. ಧನ್ಯವಾದಗಳು.